ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ಟೊಮೊಟೊ ಚಟ್ನಿಯನ್ನು ಯಾವ ರೀತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಅನ್ನ ಆಗಿರ್ಬೋದು, ರೊಟ್ಟಿ, ಚಪಾತಿ, ಅಷ್ಟೇ ಅಲ್ಲದೆ ದೋಸೆಗೆ ಕೂಡ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಜೊತೆಗೆ ಈ ಒಂದು ಚಟ್ನಿ ತಿಂದರೆ ಬಹಳನೇ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಈ ಒಂದು ಟೊಮೊಟೊ ಚಟ್ನಿ ಮಾಡೋಕ್ಕೆ ಏನೇನು ಬೇಕಂತ ನೋಡೋದಾದರೆ, ಮೊದಲನೇದಾಗಿ ಟೊಮೊಟೊ. ನಾನು 4 ಟೊಮೊಟೊನ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕಂದ್ರೆ ಜಾಸ್ತಿ ತೊಗೊಳ್ಳಿ. ಹಾಗೆ ಜಾಸ್ತಿ ದಿನ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಇನ್ನು ಅದೇ ರೀತಿ ಅದರ ಜೊತೆಗೆ ಒಂದು 4 ಎಸಳು ಬೆಳ್ಳುಳ್ಳಿಗಳನ್ನು ಕೂಡ ತಗೋಬೋದು. ಹಾಗೆ ಅದರ ಜೊತೆಗೆ ಅಚ್ಚ ಖಾರದ ಪುಡಿ, ಹಾಗೆ ನೀವು ಖಾರವನ್ನು ಇಷ್ಟಪಡೋದಾದರೆ ಹಸಿಮೆಣಸಿನ್ಕಾಯಿಯನ್ನು ಕೂಡ ಹಾಕೋಬೋದು. ಅದರ ಜೊತೆಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಕರಿಬೇವಿನ ಎಸಳುಗಳು, ಅದರ ಜೊತೆಗೆ ಈರುಳ್ಳಿ. ಅಂದರೆ ಹುಳಿ ಜಾಸ್ತಿ ಬೇಕಂತಂದರೆ ಸ್ವಲ್ಪ ಈರುಳ್ಳಿ ಕಡಿಮೆ ಹಾಕ್ಕೋಬೇಕು. ಅಥವಾ ನಮಗೆ ಹುಳಿ ಜಾಸ್ತಿ ಇಷ್ಟ ಇಲ್ಲ ಅಂತಂದರೆ ಈರುಳ್ಳಿಯನ್ನು ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡಿ. ಹಾಗೆ ಅದರ ಜೊತೆಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉಪ್ಪು, ಹಾಗೆ ಒಗ್ಗರಣೆ ಹಾಕೋದಕ್ಕೆ ಎಣ್ಣೆ. ಹಾಗಾದರೆ ಟೊಮೊಟೊ ಚಟ್ನಿಯನ್ನು ಯಾವ ರೀತಿ ಮಾಡೋದು ಅಂತ ನೋಡೋದಾದರೆ, ಮೊದಲನೇದಾಗಿ ಗ್ಯಾಸ್ ಆನ್ ಮಾಡಿ ಅದರ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆಯನ್ನು ಹಾಕಬೇಕು. ಅವು ಸ್ವಲ್ಪ ಚಟಪಟ ಅಂತ ಹುರಿಯೋವರೆಗೂ ಅವುಗಳನ್ನು ಕೂಡ ಫ್ರೈಯನ್ನು ಮಾಡಿ ನಂತರ ಒಂದು ತಟ್ಟೆಗೆ ತೆಗೆದು, ನಂತರ ಅದೇ ಒಂದು ಬಾಣಲೆಗೆ ಕಟ್ ಮಾಡಿದಂಥ ಒಂದು ಈರುಳ್ಳಿಯನ್ನು ಸಹ ಹಾಕ್ಕೋಬೇಕು. ಈ ಒಂದು ಈರುಳ್ಳಿಯನ್ನು ಹಾಕಿ ಅದು ಕೂಡ ಹಸಿ ಸ್ಮೆಲ್ ಹೋಗೋ ತನಕನೂ ಕೂಡ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಈ ರೀತಿ ಕಲರ್ ಚೇಂಜ್ ಆದ ನಂತರ ಅದ ಒಂದು ಬಾಣಲೆಗೆ ನಂತರ ಏನು ಹಾಕ್ಬೇಕಂತಂದರೆ, ಕಟ್ ಮಾಡಿದಂಥ ಒಂದು ಟೊಮೊಟೊವನ್ನು ಹಾಕ್ಕೊಂಡು ಅವುಗಳನ್ನು ಸಹ ಈ ರೀತಿ ಫ್ರೈ ಮಾಡಿ ಅವುಗಳ ಒಂದು ಹಸಿ ಸ್ಮೆಲ್ ಆಗಿರ್ಬೋದು ಅಥವಾ ಕಂದು ಬಣ್ಣಕ್ಕೆ ತಿರುಗುವವರೆಗೂ ಕೂಡ ಅವುಗಳನ್ನು ಕೂಡ ಫ್ರೈ ಮಾಡಿ ಈ ರೀತಿಯಾಗಿ ಸ್ವಲ್ಪ ಮಿದುವಾಗುತ್ತೆ. ನಂತರ ಎಲ್ಲವನ್ನು ಕೂಡ ಏನು ಮಾಡಬೇಕಂತಂದರೆ ಒಂದು ತಟ್ಟೆಗೆ ತೆಗೆದುಕೊಳ್ಬೇಕು. ಈ ಒಂದು ಚಟ್ನಿಯನ್ನು ದೊಡ್ಡವರಷ್ಟೇ ಅಲ್ಲದೆ ಸ್ವಲ್ಪ ಖಾರವನ್ನು ಕಡಿಮೆ ಹಾಕೋದ್ರಿಂದ ಚಿಕ್ಕ ಮಕ್ಕಳು ಕೂಡ ಒಂದು ಚಪಾತಿ ಜೊತೆಗೆ ರೋಲ್ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ಒಂದು ನಂತರ ಈ ಒಂದು ಮಿಕ್ಸಿ ಜಾರಿಗೆ ಹುರಿದಂತಹ ಎಲ್ಲ ಐಟಮ್ಸ್ಗಳನ್ನು ಹಾಕಬೇಕು. ಹುರಿದಂತಹ ಒಂದು ಟೊಮೊಟೊ ಆಗಿರ್ಬೋದು, ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಜೊತೆಗೆ ಕೊತ್ತಂಬರಿ, ಕರಿಬೇವಿನ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಈ ರೀತಿ ಕಲ್ಲುಪ್ಪನ್ನು ಹಾಕೋದ್ರಿಂದನೂ ಕೂಡ ಒಂದು ಟೇಸ್ಟ್ ಒಂದು ರೀತಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಬೆಲ್ಲವನ್ನು ಹಾಕ್ಬೋದು, ಅಥವಾ ಹುಳಿ ಇಷ್ಟಪಡ್ತಿದ್ದರೆ ಬೆಲ್ಲ ಸ್ಕಿಪ್ಪನ್ನು ಮಾಡ್ಬೋದು, ಅಥವಾ ಹುಳಿ ಇಷ್ಟ ಇಲ್ಲಾಂದರೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಅದನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ನಂತರ ಅದಕ್ಕೆ ಒಗ್ಗರಣೆಗೆ ಮತ್ತು ಒಂದು ಬಾಣಲೆಯನ್ನಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಆ ಒಂದು ಎಣ್ಣೆಗೆ ಸಾಸಿವೆ, ಜೀರಿಗೆಯನ್ನು ಹಾಕಿ ಚಟಪಟ ಅಂತ ಆದಮೇಲೆ ನಂತರ ಏನು ಮಾಡಬೇಕಂತಂದರೆ ಅದು ರುಬ್ಬಿಕೊಂಡಂತಹ ಮಿಶ್ರಣವನ್ನು ಹಾಕಿ ಸ್ವಲ್ಪ ಹಸಿ ಸ್ಮೆಲ್ ಆಗಿರ್ಬೋದು ಹೋಗೋ ತನಕ ಈ ರೀತಿಯಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದರೆ ಅಷ್ಟೇ ಆಯಿತು. ಈ ಒಂದು ಟೊಮೊಟೊ ಚಟ್ನಿ ಸವಿಯಲು ಭಾಳನೇ ರುಚಿಯಾಗಿರುತ್ತೆ. ಖಂಡಿತ ಮಾಡಿ.